ನನ್ನ ಹೆಸರು ದೊಡ್ಡನಗೌಡ.
ದೊಡ್ಡನಗೌಡ. ತಂದೆ ಇದು ಹೊಲ ಯಾರ್ದು?
ಬಸನಗೌಡ. ಇದು ಹೊಲ ನಂದು, ಆದ್ರೆ ನನಗೆ ಗುರ್ತಿರ್ಲಾರ್ದ ನಿರಂತರವಾಗಿ
ನಿಂದು? ತಡಿ
ಸಾಬ್ರ ಸ್ವಲ್ಪ ಫೋಟೋ ನೋಡಿದ ಮೇಲೆ ಆಮೇಲೆ ಮಾತಾಡ್ತೀನಿ
ಹೊಡಿತಿದ್ದ.
ತಡಿ ತಡಿ, ಸುಮ್ಮನಿರ್ ನೀ, ಸುಮ್ಮನಿರ್ ಸುಮ್ಮನಿರ್ ನೀನು.
ಸಾಬ್ರ.
ಸರ್ವೆ ನಂಬರ್ ಏನು?
7/2,
7/2. ಸೀಮಂತ್ರ?
6 ಎಕರೆ 20 ಗುಂಟೆ, ಗೋಪಾಲಪುರ ಸೀಮಾಂತರ.
ಗೋಪಾಲಪುರ ಸೀಮಂತ್ರ. ಮತ್ತೆ ಇದೆಲ್ಲ ಡಕ್ಕ ನೀನೇ ಮಾಡಾಕತ್ತಿದ್ದೇನು?
ನಾನು ಮಾಡಿಲ್ಲ, ನನಗೆ ಗುರುತಿಲ್ಲ ಅದ್ರ ಬಗ್ಗೆ.
ಯಾರು ಮಾಡಾಕತ್ತಾರ?
ಊರಾಗ ಬಸನಗೌಡ ಅಂತೇಳಿ ಆನ, ರಂಗಪ್ಪ ಅಂತಾನ, ಮತ್ತೆ ಶಿವನಗೌಡ ಅಂತಾನ.
ಹ್ಮ್ ಹ್ಮ್ ಹ್ಮ್.
ಅವ್ರ ಮೂವರ್ ಸಪೋರ್ಟ್ನಿಂದ ಇದು ನಡೆದದ. ನನ್ನ ಹೊಲನ ಹಿಂಗ ಇದೇ ಊರರೇ, ಇದೇ ಊರರೇ.
ಯಾವ ಊರಾಗಾರ ಅವರೆಲ್ಲ? ರಂಗಪ್ಪ, ಹಾ ಹಾ
ರಂಗಪ್ಪ ತಂದೆ ಪರಮಯ್ಯ, ಶಂಕರ್ ಶಿವನಗೌಡ ತಂದೆ ಶಂಕರಗೌಡ, ಬಸನಗೌಡ ತಂದೆ ಆದಣ್ಣ ತಂದೆ ಬಸನಗೌಡ.
ಹಾ. ಆದಣ್ಣ ಬಂದ್ ತಂದೆ ಬಸನಗೌಡರಲ್ಲ, ನಿಮ್ಮ ಜಮೀನಿಗೆ ಅವ್ರೇನ್ ಸಂಬಂಧ?
ಅವ್ರ ಕಾಸ ನಮ್ಮ ಅಣ್ಣನ ಮಗ ಅವ, ಅದಕ್ಕಾಗಿ ಹಿಂಗೆ ಹೊಡ್ಯಕೈತೆ ನಾನು.
ಹ್ಮ್. ನಿಮ್ಮ ಅಣ್ಣ ಮಗ ಅಂದ್ರೆ ಅದು ಹೊಲ ಅದಲ್ಲ ಅದ?
ಏ ಹೊಲ ಇಲ್ಲ, ಹೊಲ ಎಲ್ಲ ನಂದೇ ಅದ, ಅವಂದು ಹೊಲನೇ ಇಲ್ಲ.
ಹಾ. ಮತ್ತೆ ಅತ್ತೆ ಹೆಂಗ್ ಹೊಡಿತೇನೆ?
ಇಲ್ಲಿ ತೆಳಗಾದ ಅವನ ಹೊಲ, ಇಲ್ಲಿ ತೆಳಗಾದ ದಾರಿ ಆತಂದು ಮ್ಯಾಲಿದ ನಂದು, ಅದೆಲ್ಲ ನಂದು.
ಹ್ಮ್. ಇದು ದಾರಿ ಹತ್ತದ ನಾನು. ನಿಂದು.
ಈಗ ಅದು ಹೋಗೋ ದಾರಿ ಎಲ್ಲ ನಂದೇ.
ಮತ್ತೆ ನೀ ಈಗ ಅದನ್ನ ಸ್ಟ್ರೈಕ್ ಮಾಡಿ ಇವತ್ತು ಬಂದ್ ಮಾಡಿಬಿಡಮ್ ಈಗ ರಾತ್ರಿ.
ಈಗ ಬಂದ್ ಮಾಡಿಬಿಡು, ರಾತ್ರಿ ಬಂದ್ ಮಾಡಿಬಿಡು, ಈಗ ಬಂದ್ ಮಾಡಿ.
ಹಾ, ಆಯ್ತು, ಬಂದ್ ಮಾಡ್ತಲ್ಲ ಈಗ.
ಯಾಕಂತ ಕೇಳಿದ್ರೆ ನಾನು 2 ಸಲ ಬಂದಿನಿ, ಅವ್ರು ಟಿಪ್ಪರ್ ನನ್ನ ಮೇಲೆ ಹಾಸಕ್ ಪ್ರಯತ್ನ ಮಾಡ್ಯಾರ.
ಹ್ಮ್. ಆಯ್ತು, ಮಾಡ್ಸಾರ. ನಿನ್ನ ಮ್ಯಾಗ ಟಿಪ್ಪರ್ ಹಾಸ್ತು ಅಂದ್ರ ಹೆಂಗ?
ಹಾ, ಟಿಪ್ಪರ್ ಹಾಸ್ತೀವಿ ಅಂತೇಳಿ ನನ್ನ ಹೊಲ್ದಾಗ ಹೊಡೆದ್ರು ಟಿಪ್ಪರ್ ಹಾಸ್ಬಿಡಮ್ ಬಂದಂದ್ರ ಅಂತೇಳಿ ಅಷ್ಟು ದೌರ್ಜನ್ಯ ಮಾಡ್ಯಾರ.
ನಿನ್ನೊಲ್ದಾಗ ಹೊಡೆದ್ರ ಅವ್ರ ಹೆಂಗ? ಹ್ಮ್. ಈ ಇದೆಲ್ಲ ಹೊಲ ಹೇಳ್ತಾನ ನಿನಗ?
ಈಗ ನನ್ನ ಹೊಲ ಅಂದೆ,
ರೋಜನ್ ಆಯ್ತು ಅದು.
ಹ್ಮ್.
ಆ ಗುಂಡಿನ ಹಚ್ಚಕ್ಕಾದ ನೋಡು, ಗುಂಡಿನ ಹಚ್ಚ ಅದೇನು ಬರ್ತದಲ್ಲ ಅದಲ್ಲ ನಂದಲ್ಲ, ಆ ಕುಂಪಿ ನಂದಲ್ಲ, ಈ ರೋಡ್ ನಂದು,
ಈ ಗುಂಡಿನ ಅದು ಕುಂಪೆ ಬಿದ್ದದ್ ನಿಂದಲ್ಲ, ಈ ಕುಂಪೆ ನಿಂದಲ್ಲ. ಈ ಹುಡುಗ ಕುಂತಾನಲ್ಲ, ಈ ಹುಡುಗ.
ಇಲ್ಲಿ ಸೆಂಟ್ರ್
ಈ ರೋಡ್ ನಂದು, ಇದನ್ನು ನಂದೇ,
ಹಾ.
ಆದಲ್ಲ ಇದು.
ಇದು ನಂದೇ, ಆ ಕುಂಪಿತನ ನಂದೇ.
ಹ್ಮ್.
ಆದ್ರೆ ಆ ಕಡೆ ಕುಂಪಿ ಬಿದ್ದದಲ್ಲ, ಆ ಕುಂಪಿ ಹೊಲ ನಂದಲ್ಲ.
ಈ ರೋಡ್ಲಿದ್ದ ಕಡೆ ಸಾಬ್ರ
ನಿಂದಲ್ಲ, ಹೌದಲ್ಲ?
ಹ್ಮ್
ಮೊನ್ನೆ SP ಸಾಹೇಬ್ರೆ, DC ಸಾಹೇಬ್ರೆ, ನಾನು ಒಂದು ಮನವಿ ಮಾಡ್ಕೊಂತೀನಿ ನಾನು ತಮ್ಮಲ್ಲಿ.
ಹ್ಮ್
IG ತನ ಸಾಹೇಬ್ರೆ, IG ಸಾಹೇಬರಿಗೆ ಮನವಿ ಮಾಡ್ಕೊಂತೀನಿ. ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿ ಮಾಡ್ಕೊಂತೀನಿ.
ಬಾ ಕೇಳ್ತೆ ಬಣ್ಣ ಬಾ.
ನಿಮ್ಮ ಹೆಸರು ಏನಂದ್ರಲ್ರಿ?
ದೊಡ್ಡಪ್ಪ
ದೊಡ್ಡಪ್ಪ ಗೌಡ ಗೋಪಾಲಪುರ.
ತಂದೆ ಬಸನಗೌಡ.
ದೊಡ್ಡಪ್ಪ ಗೌಡ ಗೋಪಾಲಪುರ ಏನ್ ಆರಲ್ಲ ನೀನ್? ನಡಪ್ಪ, ಅದೇನು ವಿಡಿಯೋ ಮಾಡಕತ್ತಿದ್ದೆ ನೀನು?
ಏನಿಲ್ಲ.
ಹ್ಮ್. ನಾನು ಮಾತಾಡಿದ್ದದನಾದ ದೊಡ್ಡಪ್ಪ ಗೌಡ ಗೋಪಾಲಪುರ ಆರಲ್ಲ ಇವರು. ಇಲ್ಲೆಲ್ಲ ಇವ್ರದೇ ಭೂಮಿ. ಸರಿ ನಂಬರ್ ಏನಪ್ಪ?
7/2.
7/2 ಗೋಪಾಲಪುರ ಸೀಮಂತರ. ಇವರು ಇಲ್ಲಿ ಉಸುಗು ಹೊಡಿಬ್ಯಾಡ್ರಿ ನನ್ನ ಹೊಲ್ದಾಗಂದ್ರೆ ನಿನ್ನ ಆರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರಂತ.
ಗಾಡಿ
ಇದ್ಯಾರು ಅವರು? ಯಾರ್ಯಾರು ಅಂದಲ್ಲಿ ಇಲ್ಲಿ ಅವ್ರು ಯಾವ ಪಕ್ಷದಾಗಾರ?
ಆದಣ್ಣ ತಂದೆ ಬಸನಗೌಡ. ಅವ್ರು ಯಾವ ಪಕ್ಷ ನನಗೆ
ಪಕ್ಷ ಸಂಬಂಧ ಇಲ್ರಿ.
ಹಾ, ಆದಣ್ಣ ತಂದೆ ಬಸನಗೌಡ.
ಬೇಡ, ಪಕ್ಷ ಬೇಡ ಅವ್ರು. ಒಟ್ಟು ಇವರು BJPಗನಾರ JDSದಾಗನಾರ.
ಹಾ, ಎಲ್ಲ ಈ ಊರು ಗೌಡ್ರು ಏನಾರಲ್ಲ, ಇವ್ರಿಗೆಲ್ಲ ಬಂದ್ ಮಾಡಕ್ ಹೋದ್ರೆ ಲಾರಿಯವರು ಹಚ್ತಾರಂತ.
ಮೂವರೇ ಮೂವರೇ ಊರ್ ಗೌಡ್ರ ಪಾಪ ಏನಿಲ್ಲ ಇದ್ರಾಗ ಮೂವರೇ.
ಏನು ಮೂವರು ಏನು ವ್ಯಕ್ತಿಗಳ ಹೆಸರು ಹೇಳೇನಂತ, ಅವ್ರು ಮೂವರು ದಿಂದ ಇದು ಡಕ್ಕ ಚಾಲ ಆಗ್ಯದಂತ.
ಹ್ಮ್ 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 ಹ್ಮ್
ಇದು ಏನು ಗಾಡಿ ಓದ್ತದಲ್ಲ, ಹೋಗಿ ಅಡ್ಡ ಬಂದ್ರೆ ಇದ್ರ ಮ್ಯಾಗ ಆರಿಸ್ತಾರಂತ.
ಹ್ಮ್
ಮೊನ್ನೆ ಶಾಸಕರು ಕರಿಯಮ್ಮ ಜಿ ನಾಯಕ್ ಅವರು ಸದನದಲ್ಲಿ ಹೇಳಿದ್ರು, ಪಾಪ ನಮ್ಮ ತಾಲೂಕು ಅಭಿವೃದ್ಧಿ ಆಗಲಿ, ನಮ್ಮ ತಾಲೂಕದ ಉಸುಕು ಹಾಳಾಗಬಾರ್ದು, ಇವು ಮಟಕ ನಡೀತಾವ, ಇವೆಲ್ಲ ಭಾಳ ದಂಧೆ ಅಕ್ರಮ ನಡೀತಾವ ಅಂತೇಳಿ ಪಾಪ ನಮ್ಮ ಶಾಸಕರಾದಂಥ ಕರಿಯಮ್ಮ ಜಿ ನಾಯಕ್ ಅವರು ವಿಧಾನಸೌಧದಲ್ಲಿ ಸದನದಲ್ಲಿ ಹೇಳಿದ್ರು. ಹೇಳಿದ್ರು ಕೂಡ ಈ ಅಕ್ರಮ ನಿಲ್ತಾ ಇಲ್ಲ. ಈ ಅಕ್ರಮ ಯಾಕೆ ನಿಲ್ತಾ ಇಲ್ಲ, ಏನಿಲ್ಲ. ಈ ಭೂಮಿ ಇರ್ತಕ್ಕಂಥ ಗೌಡ್ರಿಗೆ ಕೂಡ ನಿನ್ನ ಲಾರಿ ಹಚ್ಕೊಳ್ತೀವಿ, ನೀನು ಅಡ್ಡ ಬರ್ತಾರಂದ್ರೆ ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಏನ್ ಮಾಡ್ತಾರ?
ಹ್ಮ್
ಈ ತಾಲೂಕಿನಲ್ಲಿ ಸಂಬಂಧಪಟ್ಟಂತ PSI ಅನ್ನ, ಸರ್ಕಲ್
CPI 3 ಸಲ ಹೋಗಿನ್ರಿ, CPI 3 ಸಲ ಭೇಟಿಯಾಗಿನಿ.
ಸಾಬಾರಾರ, ತಹಸೀಲ್ದಾರಾರ, ಮತ್ತೆ ಇದೇ ಇದು ಯಾವುದು ಗಣಿಗಾರಿಕೆ ಸಂಬಂಧಪಟ್ಟಂತ ಆ ಭೂ ವಿಜ್ಞಾನಿ ಇಲಾಖೆ ಇದೆ ರಾಯಚೂರಲ್ಲಿ,
ಹ್ಮ್ ಹ್ಮ್ ಹ್ಮ್
ಹಲೋ,
ಅವರೆಲ್ಲ ಏನ್ ಮಾಡ್ತಾರ? ಮತ್ತು ಇಲ್ಲೆಲ್ಲ ಹೊಳೆ ಈ ನಮನಿ ಹಾಳಾಗ್ತದಂದ್ರೆ ಮತ್ತೆ ಅವ್ರು ಏನು ಅರ್ಥ ಇಲ್ಲ, ಡಕ್ಕ ಇಲ್ಲೇನು ಏಬ್ರೇಜ್ ಇಲ್ಲ, ಏನೇನಿಲ್ಲ, ಸೀದಾ ಹೊಳೆಯಲ್ಲಿ
ಬೆಳೆಲಿ ಬನ್ನಿ. ನೀರು ನೀರು ನೋಡಿ ಬರ್ತೀನಿ. ಬರ್ತನೆ.
ಬರೇ ಲೂಟಿ ಲೂಟಿ ಲೂಟಿ
ತುಂಬೋದು, ಮತ್ತೆ ಸೀದಾ ಹೋಗ್ಬಿಡೋದು. ಇದನ್ನ ಕೇಳೋರು ಯಾರಿಲ್ಲ. ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ಕೊಂತೀವಿ, ನೀವೆಲ್ಲ ಸದನದಲ್ಲೇನು ಮಾತಾಡಿರಲ್ಲ, ಇದನ್ನು ನಿಲ್ಲಿಸ್ಬೇಕಮ್ಮ.
ಎಲ್ಲ ನೋಡಿ ನೋಡಿ ಬಿಡಿ ಮನೇಲಿ ಗಂಟ್ಲಿದ್ದು.
ಏನಮ್ಮಕ್ಕ ನೀನು ನಿಲ್ಲಿಸ್ಬೇಕು. ಯಾಕಂದ್ರೆ ಈ ಅಕ್ರಮ ಗಣಿಗಾರಿಕೆ ನಡೀತದೆ ಅಂದ್ರೆ ಇಲ್ಲೆಲ್ಲ ನೋಡ್ರಿ ಗೌಡ್ರು ಪಾಪ ಎಷ್ಟು ಕಷ್ಟಪಟ್ರ. ಈಗ ಇಲ್ಲಿ JCB ಅಲ್ಲಿ ನಿಂತಾವ ನೋಡ್ರಿ, ಈಗ JCB ಅಲ್ಲಿ ನಿಂತಾವ ನೋಡಿ ಈಗ.
ನಿಂತಾವ. ಹಾಂ, JCB ತಗರಿ. ಎರಡು ಎರಡವ್ರಿ.
ಎರಡು JCB ಅವ. ಅದೇನದ ರಾತ್ರಿ ಇಳಿತದ ಮತ್ತೆ ತುಂಬಿಡ್ತದ. ಇಲ್ಲಿ ನೋಡಿ ಈ ತರ ಅದ. ಅದಕ್ಕಾಗಿ ಈ ಅಕ್ರಮ ಗಣಿಗಾರಿಕೆ ನಿಂದಿರ್ಬೇಕು. ಒಂದೇಳೆ ನಿಂತಿಲ್ಲ ಅಂದ್ರೆ ಇದಕ್ಕೆಲ್ಲ ಜನ ಏನ್ ತಿಳ್ಕಂತಾರ, ನಂದಂತಲ್ಲ ಜನ ಶಾಸಕರ ಕೈವಾಡಿಂದ.
MLA ಇಲ್ಲ ಅಂತಾರೆ, ಶಾಸಕರದ ಕೈವಾಡ ಅಂತ,
ಯಾರು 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 ಕೈವಾಡ ಅಂತಾರ?
ಅಕ್ಕಿನ ಒಂದ್ಸಲ ಒಳಗೆ ನಿಂತಾಳ ಕುಳ್ಕೊಂಡು ಹೋದಂತ.
ಶಾಸಕರ ಮಗಂದೇ ಕೈವಾಡ ಅಂತ ಹೇಳ್ತಾರ.
ಬಾಬಾ ಇತ್ತತ್ವ
ಏನ್ರಿ, ಬುಡ್ಡನಗೌಡನ ಮಗಂದೇ ಕೈವಾಡ ಅಂತಾರ, ಶಾಸಕರ ಮಗಂದೇ ಕೈವಾಡ ಅಂತಾರ, ಬುಡ್ಡನಗೌಡನ ಮಗ ಶಾಸಕರ ಮಗಂದೇ ಕೈವಾಡ ಅಂತಾರ.
ಯಾರ್ದು ಯಾರ್ಯಾರ್ದ್ರಿ? ಹಾ ಹಾ ಯಾರು ಬುಡ್ನಗೌಡ? ಯಾವ ಊರು?
ಅಂತಂದ ಇದು ಜಾಟಗಲ್ಲು,
ಜಾಟ್ಗಲ್ ಬುಡ್ನಗೌಡ.
ಇದು MLA ಶಾಸಕನ ಮಗಂದೇ ಕೈವಾಡ ಅಂತಾರ.
ಯಾ ಶಾಸಕ ಅಂದ್ರೆ ಯಾರು?
ಈಕಿ ಕರಿಯಮ್ಮ ಶಾಸಕ.
ಕರಿಯಮ್ಮನ ಮಗ.
ಹಾ,
ಆ ಇಬ್ಬರು ನಡುವನೆ ಇದು ಡಕ್ಕ ನಡುವ ಅಂತ ಹೇಳ್ತಾರ.
ಡಕ್ಕ ನಡೆದ. ಅವ್ರ ಯಾಕಂದ್ರ ನಾವು ಅವ್ರ ತನ ಹೋಗಿ ಏನ್ ಹೇಳಿದ್ರು, ಮನಿ ಪತ್ರ ಏನ್ ಮಾಡಿದ್ರು ಅವ್ರು ನಮ್ಗೆ ಸ್ಪಂದನೆ ಕೊಡವಲ್ರು.
ಹ್ಮ್ ಹ್ಮ್
CPIಗೆ ಹೇಳಿದ್ರು CPIನ ಕೇಳವಲ್ಲ.
ಹ್ಮ್
ಎಸಿಗೆ ಹೋಗಿ ಹೇಳಿನಿ, ಎಸಿಗಿಲ್ಲ.
ಹ್ಮ್
ಮರಳು ಸಾಗಾಣಿಕೆಗೆ ಹೋಗಿ ಆ ಹೆಣ್ಮಗಳ ಒಬ್ಬ ಮೇಡಮ್ ಆಕಿಗೆ ಲೆಟರ್ ಕೊಟ್ಟು ಬಂದೀನಿ, ಏನಿಲ್ಲ.
ಹ್ಮ್ ಹ್ಮ್ ನೀನು ರೆಡಿ ಆಗು, ನೀನು ರೆಡಿ ಆಗು.
ಮತ್ತೆ ಪೇಪರ್ದಲ್ಲಿ ಹಾಕ್ಸಿನಿ.
ನಾನು ಪ್ರಮಾಣಪೂರ್ವಕವಾಗಿ ಹೇಳ್ತೀನಿ, ನಿನ್ನ ಹೊಲ್ದಾಗ ಒಂದೇ ಒಂದು ಲಾರಿ ಹೋಗಲಾರಂಗ್ ಮಾಡ್ತೀನಿ ನಾನು.
ಹ್ಮ್ ಮಾಡ್ರಿ ಮಾಡ್ರಿ ಹ್ಮ್ ಮಾಡ್ರಿ.
ಒಂದೇ ಒಂದು ಲಾರಿ ಹೋಗಂಗಿಲ್ಲ, ನೀನು ರೆಡಿ ಆಗ್ಬೇಕು.
ಹ್ಮ್ ಅದೇ
ಯಾಕಂದ್ರೆ ನಂದು ಹೊಲ ಇಲ್ಲ ಇಲ್ಲಿ, ನಾನು ಹೋರಾಟಗಾರ, ಬಂದು ಕೇಳ್ತಕ್ಕಂಥವನಷ್ಟೇ. ನನ್ನ ಹೆಸರು ಯಲ್ಲಪ್ಪ ಆಲ್ದರ್ತಿ, ಕೂಲಿ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ, ಬೆಂಗಳೂರು. ಯಾಕಂದ್ರೆ ಇದು ಇವತ್ತು ನಮ್ಗ ಗೌಡ್ರಿಗೆ ಅನ್ಯಾಯ ಆಗ್ಯದಂತ ಇಲ್ಲಿ ಬಂದೀವಿ ನಾವು. ಯಾಕಂದ್ರೆ ಇವ್ರ ಹೊಲ್ದಾಗೆ ಓದ್ತದಂತ, ಇವ್ರು ಕೇಳಕ್ ಹೋದ್ರೆ ಲಾರಿ ಹಸ್ತು ಅಂತಾರಂತ. ಇಲ್ಲಿ ಬಗಲಾಗೆ ನಮ್ಮ ರಾಜ್ಯ ಘಟಕದ ಯುವ ಘಟಕದ ಅಧ್ಯಕ್ಷರಾರ ರಂಗಪ್ಪ ನಾಯಕ, ಎಲ್ಲರೂ ಬಂದಿವಿ. ಯಾಕಂದ್ರೆ ಗೌಡ್ರಿಗೆ ಒಂದು ಅನ್ಯಾಯ ಆಗ್ಯದ ಅಂತ ನಮಗೆ ಕೇಳಿತು, ಅದಕ್ಕಾಗಿ ಬಂದ್ವಿ. ಗೌಡ್ರ ಪರವಾಗಿ ನಾವು ಸತತವಾಗಿ ಹೇಳ್ತೀವಿ. ಈಗ ಇವ್ರ ಹೊಲ ಎಲ್ಲೇ ಅದ ಅಲ್ಲಿ ನಾವು ಯಾವ್ದಕ್ಕೂ ಲಾರಿ ಬಿಡಂಗಿಲ್ಲ. ಇವತ್ತಿಂದ ಬಂದ್ ಮಾಡ್ತೀವಿ. ಒಟ್ಟು ಗೌಡ್ರದು ಅವ್ರು ಸಪೋರ್ಟ್ ಇರ್ಬೇಕು. ಮತ್ತೆ ಇವರು ನಮ್ಮ ಹೊಲ ಅದ, ನಮ್ಮ ಹೊಲದಾಗ ಹೋಗಲಪ್ಪ, ನೀವು ಅಡ್ಡ ಬರಬಾರ್ದು ಅಂದ್ರೆ ನಾವೇನ್ ಮಾಡಕ್ಕಾಗಲ್ಲ.
ನಾನಿಲ್ಲ. ನಾನು ಯಾವತ್ತಿಗೂ ವಿರುದ್ಧನೇ ಇದೀನಿ.
ನೀವು ಸಾಥ್ ಕೊಟ್ರೆ ಮುಂದೆ ಆದ್ರ
ನಾನು ವಿರುದ್ಧ ಇದೀನಿ.
ಈ ಡಕ್ಕ ಏನ್ರಿ ಇದು ನ್ಯಾಯಯುತವಾಗಿ ಇಲ್ಲ, ರಾಲ್ಟ್ ಇಲ್ಲ, ಏನಿಲ್ಲ. ಈ ಹೊಲ್ದವ್ರನ್ನ ಸಪೋರ್ಟ್ ಕೊಡ್ಬೇಕಲ್ರಿ ಹೊಲ್ದವ್ರಿಗೆ. ಈಗ ಕೆಲವು.